Hi, ನಾನು Sandeep from Tech in Kannada. ನಾನು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವೇನಾದರೂ ಚೈನಾ ಪ್ರಾಡಕ್ಟನ್ನು ಬ್ಯಾನ್ ಮಾಡಿದ್ರೆ, ನಮ್ಮ ಇಂಡಿಯಾದಲ್ಲಿ ಕಂಪ್ಲೀಟಾಗಿ ಚೈನಾ ಪ್ರಾಡಕ್ಟ್ ಬರಲೇಬಾರ್ದು, ಆ ರೀತಿ ಮಾಡಿದ್ರೆ ಏನಾಗುತ್ತೆ ಅಂತ ನೀವು ಕೇಳಬಹುದು. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕಾಮೆಂಟಲ್ಲೂ ತುಂಬ ಜನ ಕೇಳ್ತಾ ಇದ್ರಿ, ಏನಕ್ಕೆ ಚೈನಾ ಪ್ರಾಡಕ್ಟಿಗೆ ಇಷ್ಟೊಂದು ಅಡ್ವರ್ಟೈಸ್ಮೆಂಟ್ ಎಲ್ಲ ಮಾಡ್ತೀರಾ, ಚೈನಾ ಪ್ರಾಡಕ್ಟಿಗೆ ಸಪೋರ್ಟ್ ಮಾಡ್ತೀರಾ ಅಂತೆಲ್ಲ ಕಾಮೆಂಟ್ ಕೂಡ ಮಾಡ್ತಿದ್ರಿ. ಅದ್ರ ಬಗ್ಗೆ ಎಲ್ಲ ಉತ್ತರ ಸಿಗುತ್ತೆ ನಿಮಗೆ ಇವತ್ತು ಅಂತ ಅನ್ಕೋತೀನಿ. ನೀವೇನಾದರೂ ಇದುವರೆಗೂ ನಮ್ಮ Tech in Kannada YouTube ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೆ ಗೊತ್ತಿದೆಯಲ್ವೋ, ನಾವು ಪ್ರತಿ ವರ್ಷ ಚೈನಾದಿಂದ ಅರವತ್ತೊಂದು ಬಿಲಿಯನ್ ಡಾಲರ್ ಬೆಲೆಯ ವಸ್ತುಗಳನ್ನು import ಮಾಡ್ಕೋತೀವಿ. ಹೌದು, ಅಂದರೆ ಆಮದು ಮಾಡ್ಕೋತೀವಿ. ಆದರೆ ಅವ್ರಿಗೆ ಎಕ್ಸ್ಪೋರ್ಟ್ ಮಾಡ್ತಿರುವಂಥದ್ದು, ಅಂದರೆ ರಫ್ತು ಮಾಡ್ತಿರುವಂಥದ್ದು ನಮ್ಮ ಭಾರತ ಕೇವಲ ಒಂಬತ್ತು ಬಿಲಿಯನ್ ಡಾಲರ್ ಅಷ್ಟು ಬೆಲೆಯ ವಸ್ತುಗಳನ್ನು ಚೈನಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ ಅಷ್ಟೆ. ಹೌದು, ಅರವತ್ತೊಂದು ಬಿಲಿಯನ್ ಡಾಲರ್ನ ನಾವು ಆಮದು ಮಾಡಿಕೊಂಡ್ರೆ ಕೇವಲ ಒಂಬತ್ತು ಬಿಲಿಯನ್ ಡಾಲರ್ ನಾವು ರಫ್ತು ಮಾಡ್ತಾ ಇದ್ದೀವಿ. ಇದು ಎರಡು ಸಾವಿರದ ಹದಿನೈದರ ಒಂದು ಸ್ಟ್ಯಾಟಿಸ್ಟಿಕ್ಸ್, ಅದು ಪ್ರತಿ ವರ್ಷ ವೇರಿ ಆಗುತ್ತೆ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಮ್ಮ ಭಾರತ ದೇಶಕ್ಕೆ ಅತಿ ಹೆಚ್ಚು import ಮಾಡ್ತಿರುವಂಥ ದೇಶ ಈ ಒಂದು ಚೈನಾ. ಅಮೆರಿಕ ಅಲ್ಲ, ಬೇರೆ ಯಾವ ದೇಶನೂ ಅಲ್ಲ, ನಮ್ಮ ಭಾರತಕ್ಕೆ ಅತಿ ಹೆಚ್ಚು ಬೆಲೆಯ ವಸ್ತುಗಳು ಬರ್ತಿರುವಂಥದ್ದು ಚೈನಾದಿಂದ. ಹಾಗಾದರೆ ನೀವೆಲ್ಲ ಕೇ ಎಲ್ಲ ಫೇಸ್ಬುಕ್ಕಲ್ಲಿ ಆಗಿರ್ಬೋದು ಅಥವಾ ಎಲ್ಲೋ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂತ ಇರ್ತೀರಾ ಫುಲ್ಲು, ಏನಕ್ಕೆ ಚೈನಾನ ಚೈನಾ ಐಟಮ್ಸ್ ಐಟಮ್ಸ್ಗಳು ಬ್ಯಾನ್ ಆಗಬೇಕು, ಅವ್ರಿಗೆ ಸಪೋರ್ಟ್ ಮಾಡಬೇಡಿ, ಈ ರೀತಿ ಕಾಮೆಂಟ್ಗಳು ಬರ್ತಿರುತ್ತೆ. ಹಾಗಾದರೆ ಚೈನಾ ಐಟಮ್ ಏನಾದರೂ, ಚೈನಾ ವಸ್ತುಗಳು ಏನಾದರೂ ಬ್ಯಾನ್ ಆದರೆ ಏನಾಗ್ಬೋದು, ಬ್ಯಾನ್ ಮಾಡೋದಕ್ಕಾಗತ್ತಾ, ಏನಕ್ಕೆ ನಮ್ಮ ಸರ್ಕಾರ ಈ ಒಂದು ಚೈನಾ ಐಟಮನ್ನು ಬ್ಯಾನ್ ಮಾಡ್ತಾ ಇಲ್ಲ ಅಂತ ನೀವು ಕೇಳ್ಬೋದು. ಅದಕ್ಕೆ ನಿಮಗೆ ಈಗ ಉತ್ತರ ಸಿಗುತ್ತೆ. ಅದನ್ನ ಹೇಳೋಕ್ಕಿಂತ ಮುಂಚೆ ನಿಮಗೊಂದು ಪ್ರಶ್ನೆನ ಇಡ್ತೀನಿ. ಏನು ಅಂದರೆ, ನಾವೀಗ ಯಾವ ರೀತಿ ನಾವು ಚೈನಾ ಪ್ರಾಡಕ್ಟನ್ನು ಬ್ಯಾನ್ ಮಾಡಿಬಿಡಿ, ಚೈನಾ ಪ್ರಾಡಕ್ಟ್ ಬೇಡ ನಮ್ಮ ದೇಶಕ್ಕೆ ಅಂತ ಅಂತಿದ್ದೀವಿ, ಅದೇ ರೀತಿ ನಮ್ಮ ಭಾರತ ಕೂಡ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟನ್ನು ಮಾಡುತ್ತೆ. ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಮಾಡುತ್ತೆ, ಚೈನಾ ಎಕ್ಸ್ಪೋರ್ಟ್ ಮಾಡುತ್ತೆ, ಬೇರೆ ಬೇರೆ ದೇಶಗಳಿಗೆ ನಮ್ಮ ಭಾರತದ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಹಾಗಾದರೆ ನಾವು ಮಾಡ್ತಿರುವಂಥ ಎಕ್ಸ್ಪೋರ್ಟ್ ಮಾಡ್ತಿರುವಂಥ ದೇಶಗಳು ಕೂಡ ನಮಗೆ ಭಾರತದ ವಸ್ತುಗಳು ಬೇಡ, ಭಾರತದ ವಸ್ತುಗಳನ್ನು ಬ್ಯಾನ್ ಮಾಡಿಬಿಡಿ ಅಂತ ಏನಾದರೂ ಅವರು ನಮ್ಮ ರೀತಿಯೇ ಒಂದು ಡಿಸಿಷನ್ ತೊಗೊಂಡ್ಬಿಟ್ರೆ ಏನು ಮಾಡಬೇಕಾಗತ್ತೆ? ಆಗ ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಗಡೆ ಹೋಗ್ಬಿಡುತ್ತೆ. ಅದರಿಂದ ನಾವು ಆ ರೀತಿ ಒಂದು ವಸ್ತು, ಒಂದು ದೇಶದ ವಸ್ತುಗಳನ್ನು ಬ್ಯಾನ್ ಮಾಡಿಬಿಡಿ ಅನ್ನೋದಕ್ಕೆ ಆಗಲ್ಲ. ಇದ್ರ ಇದರ ಜೊತೆಗೆ ಇನ್ನೊಂದು ವಿಷಯ ಏನು ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತು ಒಂದರಲ್ಲಿ ನಮ್ಮ ಭಾರತ ದೇಶ ಒಂದು ಹೊಸ ರೂಲನ್ನು ತಂತು. ಏನು ಅಂದರೆ ಫಾರಿನ್ ಇನ್ವೆಸ್ಟ್ಮೆಂಟ್, ಬೇರೆ ದೇಶದ ಕಂಪನಿಗಳು ನಮ್ಮ ಭಾರತದಲ್ಲಿ ಹೂಡಿಕೆ ಮಾಡಬಹುದು ಅಂತ ಒಂದು ರೂಲನ್ನು ನಮ್ಮ ಭಾರತ ದೇಶ ತರುತ್ತೆ. ಆಗ ಬೇರೆ ದೇಶದ ಕಂಪನಿಗಳು ಕೂಡ ನಮ್ಮ ಭಾರತಕ್ಕೆ ಬರೋಕ್ಕೆ ಶುರು ಮಾಡ್ತು. ಅಲ್ಲಿಂದಲೇ ಆ್ಯಕ್ಚುಲಿ ನಮ್ಮ ಭಾರತದ ಒಂದು ಜಿ ಡಿ ಪಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಅಲ್ಲಿಂದಲೇ ಸ್ವಲ್ಪ ಜಾಸ್ತಿ ಆಗಿದ್ದು. ನಮ್ಮ ದೇಶಕ್ಕೆ ಫಾರಿನ್ ಇನ್ವೆಸ್ಟ್ಮೆಂಟ್ ಬರಲಿಲ್ಲ ಅಂದರೆ ನಮ್ಮ ದೇಶ, ನಮ್ಮ ದೇಶ ಅಂತ ಅಲ್ಲ, ಯಾವ ದೇಶ ಕೂಡ ಒಂದು ಆರ್ಥಿಕ ಆರ್ಥಿಕವಾಗಿ ಮುಂದುವರಿಯಲು ಸಾಧ್ಯ ಇಲ್ಲ. ಅದರಿಂದ ಫಾರಿನ್ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, import ಎಕ್ಸ್ಪೋರ್ಟ್ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಗಾದರೆ ಮೇಡ್ ಇನ್ ಚೈನಾ ವಸ್ತುಗಳನ್ನು ನಮ್ಮ ಭಾರತ ದೇಶದಲ್ಲಿ ಬ್ಯಾನ್ ಮಾಡಿದ್ರೆ ಏನೆಲ್ಲ ಪರಿಣಾಮಗಳಾಗತ್ತೆ ಅಂತ ಹೇಳೋದಾದರೆ, ನಮ್ಮ ಭಾರತ ದೇಶದಲ್ಲಿ ವಸ್ತುಗಳ ಬೇಡಿಕೆ ತುಂಬ ಜಾಸ್ತಿ ಆಗುತ್ತೆ. ಬೇಡಿಕೆ ಜಾಸ್ತಿ ಆದರೆ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ನಾವು ದುಡ್ಡು ಕೊಟ್ಟು ತೊಗೊಳೋದಕ್ಕೆ ಆಗಲ್ಲ, ಅಷ್ಟು ಬೆಲೆ ತುಂಬ ಜಾಸ್ತಿ ಆಗಿಬಿಡುತ್ತೆ. Like made made in China mobile, ನಮ್ಮ ಭಾರತದಲ್ಲಿ ಮೊಬೈಲ್ ಮ್ಯಾನುಫ್ಯಾಕ್ಚರ್ ತುಂಬ ಆಗ್ತಿಲ್ಲ, ಅದರಿಂದ ಈ ಒಂದು ಮೊಬೈಲ್ನ ಬೆಲೆ ತುಂಬ ಜಾಸ್ತಿ ಆಯಿತು. ನಂತರ ಮೇಡ್ ಇನ್ ಚೈನಾ ಹೆಡ್ಫೋನ್, ಈ ಎಲೆಕ್ಟ್ರಾನಿಕ್ ಐಟಮ್ ತುಂಬ ಜಾಸ್ತಿ ಆಯಿತು. ನಾವು ಅದನ್ನು ಕೊಳ್ಳೋದಕ್ಕೆ ಆಗಲ್ಲ, ಅಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಬೇಡಿಕೆ ಜಾಸ್ತಿ ಆದರೆ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಇನ್ನು ನಮ್ಮ ದೇಶ ಡಬ್ಲ್ಯೂ ಟಿ ಒದ ಒಂದು ಮೆಂಬರ್, ಅಂದರೆ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ನ ಒಂದು ಮೆಂಬರ್. ಆ ಮೆಂಬರ್ ಆಗಿ ನಾವು ಯಾವುದೇ ದೇಶದ ಒಂದು import ಅನ್ನು ಅಥವಾ ಎಕ್ಸ್ಪೋರ್ಟನ್ನು ಬ್ಯಾನ್ ಮಾಡೋ ಹಾಗಿಲ್ಲ. ಅದು ಕೂಡ ಒಂದು ಕಾರಣ ಆಗುತ್ತೆ, ಅದನ್ನು ಬ್ಯಾನ್ ಮಾಡೋ ಹಾಗೆ ಇಲ್ಲ. ಒಂದು ವೇಳೆ ನಮ್ಮ ಭಾರತ ದೇಶ ಚೈನಾ ದೇಶದ ಪ್ರಾಡಕ್ಟನ್ನು ಬ್ಯಾನ್ ಮಾಡಿದ್ರೆ ಚೈನಾ ದೇಶ ಕೂಡ ನಮ್ಮ ಭಾರತ ದೇಶದ ಎಕ್ಸ್ಪೋರ್ಟನ್ನು ಬ್ಯಾನ್ ಮಾಡುತ್ತೆ. ನಾವು ಕೂಡ ಅವ್ರಿಗೇನು ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ. ಆಗ ನಮ್ಮ ಭಾರತ ದೇಶದ ಎಕಾನಮಿ ಕೂಡ ಪ್ರಾಬ್ಲಮ್ ಆಗುತ್ತೆ, ತುಂಬ ಡೌನ್ ಆಗಿಬಿಡುತ್ತೆ. ನಮ್ಮ ಭಾರತ ದೇಶ I M F ಮತ್ತು ವರ್ಲ್ಡ್ ಬ್ಯಾಂಕಿಂದ ಸಾಲವನ್ನು ತಗೋತಾ ಇರುತ್ತೆ. ಒಂದು ವೇಳೆ ನಾವು ಈ ಒಂದು ಚೈನಾ ಪ್ರಾಡಕ್ಟನ್ನು ಬ್ಯಾನ್ ಮಾಡಿಬಿಟ್ರೆ ಆ ಒಂದು ಅಗೇನ್ಸ್ಟ್ the rule ಆಗಿಬಿಡುತ್ತೆ. ಅದರಿಂದ ನಮಗೆ ಆ ಬ್ಯಾಂಕಿಂದ ಯಾವುದೇ ಒಂದು ಲೋನ್ ಸಿಗಲ್ಲ, ಅದು ಕೂಡ ಒಂದು ಕಾರಣ ಆಗುತ್ತೆ. ಇನ್ನು ಕೊನೆಯದಾಗಿ ನಮ್ಮ ಭಾರತ ದೇಶದಲ್ಲಿರುವಂಥ ಕಂಪನಿಗಳು ಯಾವುದೇ ಒಂದು ಚೈನಾ ಕಂಪನಿಗೆ ಕಾಂಪಿಟೇಷನ್ನ ನೀಡ್ತಾನೆ ಇಲ್ಲ. ನಿಮಗೆಲ್ಲ ಗೊತ್ತೇ ಇದೆ ಚೈನಾ ಎಷ್ಟು ಕಮ್ಮಿ ಬೆಲೆಗೆ ಮೊಬೈಲನ್ನು ಮಾರುತ್ತೆ ಅಂತ. ನಿಮಗೆ ಮೈಕ್ರೋಮ್ಯಾಕ್ಸ್ ಗೊತ್ತಿರ್ಬೋದು. ಆ ಕಂಪನಿ ಕೂಡ ಚೈನಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಅಲ್ಲಿಂದ ಯಾವುದೋ ಒಂದು ಕಂಪನಿಯಿಂದ ಮೊಬೈಲನ್ನು ತಂದು ನಮ್ಮ ಭಾರತ ದೇಶದಲ್ಲಿ ಸ್ಟಿಕ್ಕರನ್ನು ಚೇಂಜ್ ಮಾಡಿ ಮಾರ್ತಾರೆ. ಹೀಗಿದ್ರೆ ಏನು ಮಾಡೋದಕ್ಕೆ ಏನು ಮಾಡೋದಕ್ಕಾಗುತ್ತೆ? ಚೈನಾ ಮೊಬೈಲ್ನ, ಚೈನಾ ಪ್ರಾಡಕ್ಟನ್ನ ತಗೊಳ್ಳೇಬೇಕಾಗತ್ತೆ, ಇನ್ನೇನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ನಾವು. ಹಾಗಾದರೆ ಚೈನಾ ಮೊಬೈಲಿಗೆ ನಾವು ಸಪೋರ್ಟ್ ಮಾಡಬಾರ್ದು. ಹೌದು, ಸಪೋರ್ಟ್ ಮಾಡಬಾರ್ದು, ಒಪ್ಕೋತೀನಿ ನಾನು. ಬೇರೆ ದೇಶದ ಯು ಎಸ್ ಎ ತಗೊಳ್ಳಿ, ಸ್ಯಾಮ್ಸಂಗ್ ತಗೊಳ್ಳಿ, ಬೆಲೆ ಜಾಸ್ತಿ, ಮೋಟೋ ಇವೆಲ್ಲ ಬೆಲೆ ಜಾಸ್ತಿ. ಯಾರೂ ಹೆಂಗೆ ಒಂದು ವಸ್ತುವನ್ನು ನಾವೀಗ ನಾವೇ ಒಂದು ವಸ್ತುವನ್ನು ತೊಗೊಳಕ್ಕೆ ಹೋಗ್ತಿದ್ದೀವಿ ಅಂದರೆ ಬೆಲೆ ಯಾವುದು ಕಮ್ಮಿ ಇದೆ ಅದನ್ನು ನೋಡ್ತೀವಿ. ಯಾವುದು ಮೇಡ್ ಇನ್ ಚೈನಾ ಪ್ರಾಡಕ್ಟಾ, ಮೇಡ್ ಇನ್ ಅಮೇರಿಕಾ ಪ್ರಾಡಕ್ಟಾ, ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟಾ, ಯಾರು ನೋಡೋದಕ್ಕೆ ಹೋಗಲ್ಲ. ಅದರಿಂದ ಮೇಯ್ನ್ ಕನ್ಸರ್ನ್, ಮೇಯ್ನ್ ಒಂದು ಇದು ಎಲ್ರಿಗೂ ಬೆಲೆ ಆಗಿರುತ್ತೆ. ತುಂಬ ಬೆಲೆಗೆ ಯಾರು ಕೊಡ್ತಾ ಇದ್ದಾರೋ ಅವ್ರ ಹತ್ರ ತಗೋತೀವಿ ನಾವು. ಈಗ ಬಡವ ಯಾರೋ ಯಾರೋ ದುಡ್ಡಿರಲ್ಲ, ತುಂಬ ಬಡವ ಇರ್ತಾರೆ, ಅವರು ಅತಿ ಹೆಚ್ಚಿನ ಅತಿ ದುಡ್ಡು ಅತಿ ಹೆಚ್ಚು ದುಡ್ಡು ಕೊಟ್ಬಿಟ್ಟು ಮೊಬೈಲ್ ತಗೊಳಕ್ಕಾಗುತ್ತಾ? ನಮ್ಮ ಮೇಡ್ ಇನ್ ಇಂಡಿಯಾ ಫೋನ್ ಆದರೆ ಸ್ವಲ್ಪ ಬೆಲೆ ಜಾಸ್ತಿ ಇದ್ರೂ ಇರ್ಬೋದು, ಅದನ್ನು ತಗೊಳ್ಳೋದಕ್ಕಾಗತ್ತಾ? ನಾವು ಯೋಚನೆ ಮಾಡಬೇಕಾಗತ್ತೆ. ಅದರಿಂದ ಮೇಡ್ ಇನ್ ಚೈನಾ ಬ್ಯಾನ್ ಮಾಡಿ, ಮೇಡ್ ಇನ್ ಚೈನಾ ಸಪೋರ್ಟ್ ಮಾಡಬೇಡಿ. ನನ್ನ ಪ್ರಕಾರ ಅದು ತಪ್ಪು ಅಂತ ಅನ್ಕೋತೀನಿ. ಏನಕ್ಕೆ ಅಂದರೆ ನಾವು ಕೂಡ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತೀವಿ. ಒಂದು ರೀತಿ ಚೈನ್ ಇದ್ದಂಗೆ ಇದು. ಒಂದು ಒಂಚೂರು ಚೈನ್ ಬ್ರೇಕ್ ಆಗಿಬಿಟ್ರೆ ಒಂದು ನಮ್ಮ ಆರ್ಥಿಕ ಪರಿಸ್ಥಿತಿ, ನಮ್ಮ ದೇಶ ಒಂದು ರೀತಿ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಅದರಿಂದ ಈ ಒಂದು ಚೈನ್ನ ಬ್ರೇಕ್ ಮಾಡೋದಕ್ಕಾಗಲ್ಲ. ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅವ್ರಿಗೆ, ಅವರು ನಮಗೆ import ಮಾಡಬೇಕು. ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಚೈನಾ ಪ್ರಾಡಕ್ಟನ್ನು ಆ ರೀತಿ ಬ್ಯಾನ್ ಮಾಡೋದಕ್ಕಾಗಲ್ಲ. ನಿಮಗೆ ಅದು ಗೊತ್ತಾಗಿದೆ ಅನ್ಕೋತೀನಿ. ಒಂದು ವೇಳೆ ಚೈನಾ ಪ್ರಾಡಕ್ಟನ್ನು ಬ್ಯಾನ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಏನೆಲ್ಲ ಪರಿಸ್ಥಿತಿ ಆಗ್ಬೋದು ಅಂತ. ನಿಮ್ಗೆ ಇದ್ರ ಬಗ್ಗೆ ಏನೋ ಡೌಟ್ ಇದ್ದರೂ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ, ನಾವು ನಿಮಗೆ ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Tech in Kannada YouTube channel ಮತ್ತು ಫೇಸ್ಬುಕ್ಕನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.